ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. KKR ವಿರುದ್ಧ MI ಅದ್ಭುತವಾಗಿ ಆಡಿ ವಿನ್ ಕೂಡ ಆಯ್ತು. ಆಲ್ಸೋ MI ಪರ ಮ್ಯಾನ್ ಆಫ್ the match ಆದ ಅಶ್ವಿನಿ ಕುಮಾರ್ ಅವರು 4 ವಿಕೆಟ್ ತೆಗೆದ್ರು. ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು ಮಾತ್ರ ಬೌಲಿಂಗ್ ನಲ್ಲಿ. ಮ್ಯಾನ್ ಆಫ್ the match ಆದ ನಂತರ ಅಶ್ವಿನಿ ಕುಮಾರ್ ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ KKR MI bowling ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿತ್ತು. ಟಾಪ್ ಆರ್ಡರ್ ಅಲ್ಲಿ ಬಂದಂತ ಕ್ವಿಂಟನ್ ಡಿಕಾಕ್ ಅವರು ಆಡಿದಂತ 3 ಬಾಲ್ಗಳಲ್ಲಿ 1 ರನ್ ಕಲೆ ಹಾಕಿ ಅಶ್ವಿನಿ ಕುಮಾರ್ ಅವರಿಗೆ ಔಟ್ ಆದ್ರು. ಇವತ್ತಿನ ಪಂದ್ಯದಲ್ಲಿ MI ಪರ ಮೊದಲ ಬಾರಿಗೆ ಡೆಬ್ಯೂ ಮಾಡಿದಂತ ಅಶ್ವಿನಿ ಕುಮಾರ್ ಅವರು ಸಖತ್ತಾಗಿ ಬೌಲಿಂಗ್ ನಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟರು. ಇನ್ನು ಸುನಿಲ್ ನಾರಾಯಣ್ ಅವರು ಆಡಿದಂತ 2 ಬಾಲ್ಗಳಲ್ಲಿ 0 ಹೊಡೆದು ಟ್ರೆಂಟ್ ಬೋಲ್ಟ್ ಅವರಿಗೆ ಬೋಲ್ಡ್ ಆದ್ರು. ಅಜಿಂಕ್ಯ ರಹಾನೆ ಅವರು ಆಲ್ಸೋ ಕ್ಯಾಪ್ಟನ್ ಕೂಡ ಹೌದು, ಆಡಿದಂತ 7 ಬಾಲ್ಗಳಲ್ಲಿ 11 ರನ್ ಕಲೆ ಹಾಕಿ ಅಶ್ವಿನಿ ಕುಮಾರ್ ಅವರಿಗೆ ಔಟ್ ಆದ್ರು. ಇವತ್ತಿನ ದಿನ ಅಶ್ವಿನಿ ಕುಮಾರ್ ಅವರು ಮ್ಯಾನ್ ಆಫ್ the match ಕೂಡ ಪಡೆದಿದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂತು ಬೌಲಿಂಗ್ ನಲ್ಲಿ. ಇನ್ನು ರಘುವಂಶಿ ಅವರು ಆಡಿದಂತ 16 ಬಾಲ್ಗಳಲ್ಲಿ 26 ರನ್ ಕಲೆ ಹಾಕಿ ಹಾರ್ದಿಕ್ ಪಾಂಡ್ಯ ಅವರಿಗೆ ಔಟ್ ಆದ್ರು. ಇನ್ನು ವೆಂಕಟೇಶ್ ಅಯ್ಯರ್ ಅವರು ಆಡಿದಂತ 9 ಬಾಲ್ಗಳಲ್ಲಿ 3 ರನ್ ಕಲೆ ಹಾಕಿ ದೀಪಕ್ ಚಹರ್ ಅವರಿಗೆ ಔಟ್ ಆದ್ರು. ಇನ್ನು ರಿಂಕು ಸಿಂಗ್ ಅವರ ಕಡೆಯಿಂದನೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಈ ಕಡೆ ಆಡಿದಂತ 14 ಬಾಲ್ಗಳಲ್ಲಿ 17 ರನ್ ಕಲೆ ಹಾಕಿ ಅಶ್ವಿನಿ ಕುಮಾರ್ ಅವರಿಗೆ ಔಟ್ ಆದ್ರು. ಮನೀಶ್ ಪಾಂಡೆ ಅವರು 19 ರನ್ ಕಲೆ ಹಾಕಿ ಔಟ್ ಆದ್ರೆ, ಆಂಡ್ರೆ ರಸೆಲ್ ಅವರು ಆಡಿದಂತ 11 ಬಾಲ್ಗಳಲ್ಲಿ 5 ರನ್ ಕಲೆ ಹಾಕಿ ಅಶ್ವಿನಿ ಕುಮಾರ್ ಅವರಿಗೆ ಔಟ್ ಆದ್ರು. ರಿಂಕು ಸಿಂಗ್ ಅವರು ಆಡಿದಂತ 12 ಬಾಲ್ಗಳಲ್ಲಿ 22 ರನ್ ಕಲೆ ಹಾಕಿ ಮಿಚೆಲ್ ಸ್ಯಾಂಟ್ನರ್ ಅವರಿಗೆ ಔಟ್ ಆದ್ರು. ಇನ್ನು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ಹರ್ಷಿತ್ ರಾಣಾ ಅವರು ಆಡಿದಂತ 8 ಬಾಲ್ಗಳಲ್ಲಿ 4 ರನ್ ಕಲೆ ಹಾಕಿ ವಿಘ್ನೇಶ್ ಪುತ್ತೂರ್ ಅವರಿಗೆ ಔಟ್ ಆದ್ರು. MI ಕಡೆ ಬೌಲಿಂಗ್ ನಲ್ಲಿ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ಹೇಳಿದೆ ಅಶ್ವಿನಿ ಕುಮಾರ್ ಅವರ ಬೌಲಿಂಗ್ ನಿಂದ. ಸಖತ್ತಾಗಿ ಆಡಿದ್ರು ಮಾತ್ರ. ಅದು ಕೂಡ ಮೊದಲ ಡೆಬ್ಯೂ ಪಂದ್ಯದಲ್ಲಿ 4 ವಿಕೆಟ್ ತೆಗೆದ್ರು. ಈ ಕಡೆ ದೀಪಕ್ ಚಹರ್ ಅವರು 2 ವಿಕೆಟ್ ತೆಗೆದ್ರೆ, ಬೋಲ್ಟ್ ಅವರು 1 ವಿಕೆಟ್ ತೆಗೆದ್ರು, ವಿಘ್ನೇಶ್ ಪುತ್ತೂರ್ ಅವರು 1 ವಿಕೆಟ್ ತೆಗೆದ್ರೆ, ಸ್ಯಾಂಟ್ನರ್ ಅವರು 1 ವಿಕೆಟ್ ತೆಗೆದ್ರು, ಹಾರ್ದಿಕ್ ಪಾಂಡ್ಯ ಅವರು ಕೂಡ 1 ವಿಕೆಟ್ ತೆಗೆದ್ರು. MI ಕಡೆ ಸಖತ್ತಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಬೌಲಿಂಗ್ ನಲ್ಲಿ ಅಂತ ಹೇಳಿದ್ರೆ ಅಶ್ವಿನಿ ಕುಮಾರ್ ಅವರು 4 ವಿಕೆಟ್ ಕೂಡ ತೆಗೆದ್ರು. Also man of the match ಕೂಡ ಸಿಕ್ತು. ನಂತರ ಚೇಸ್ ಮಾಡಲು ಬಂದ MI ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು. ರಿಕಲ್ಟನ್ ಅವರು ಆಡಿದಂತ 41 ಬಾಲ್ಗಳಲ್ಲಿ 62 ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಇನ್ನು will Jacks ಅವರು ಆಡಿದಂತ 17 ಬಾಲ್ಗಳಲ್ಲಿ 16 ರನ್ ಕಲೆ ಹಾಕಿ ಆಂಡ್ರೆ ರಸೆಲ್ ಅವರಿಗೆ ಔಟ್ ಆದ್ರು. ಇನ್ನು ರೋಹಿತ್ ಶರ್ಮಾ ಅವರು ಆಡಿದಂತ 12 ಬಾಲ್ಗಳಲ್ಲಿ 13 ರನ್ ಕಲೆ ಹಾಕಿ ಹರ್ಷಿತ್ ರಾಣಾ ಅವರಿಗೆ ಔಟ್ ಆದ್ರು. ಆಲ್ಸೋ SuryakumarYadav ಕೂಡ ಲಾಸ್ಟ್ ಮೂಮೆಂಟ್ ತನಕ ಉಳಿದು ಮ್ಯಾಚ್ ನ ಫಿನಿಶ್ ಮಾಡಿದ್ದಾರೆ. ಆಡಿದಂತ 9 ಬಾಲ್ಗಳಲ್ಲಿ 27 ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಆಲ್ಸೋ KKR ವಿರುದ್ಧ MI 12.5 ಓವರ್ಗಳಲ್ಲಿ 121 ರನ್ ಕಲೆ ಹಾಕಿ ವಿನ್ ಕೂಡ ಆಯ್ತು. ಮ್ಯಾನ್ ಆಫ್ the match ಪಡೆದ ಅಶ್ವಿನಿ ಕುಮಾರ್ ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ನನಗೆ ಈ ಪರ್ಫಾರ್ಮೆನ್ಸ್ ತುಂಬಾ ಖುಷಿ ಕೊಟ್ಟಿದೆ. ನನಗೆ ನಂಬಲು ಆಗ್ತಿಲ್ಲ. ಡೆಬ್ಯೂ ಪಂದ್ಯದಲ್ಲಿ ಅದ್ಭುತವಾಗಿ ಆಡಿದ್ದೇನೆ. Thank you ರೋಹಿತ್ ನಿತಾ ಅವರಿಗೆ ನನ್ನನ್ನು 11 ನಲ್ಲಿ ಆಡಿಸಿದ್ದಕ್ಕೆ ಅಂತ ಅಶ್ವಿನಿ ಕುಮಾರ್ ಅವರು ಹೇಳಿದ್ದಾರೆ. ಅಶ್ವಿನಿ ಕುಮಾರ್ ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.